ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಸ್ಪೆಷಲ್ ಸ್ವೀಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದರ ಹೆಸರು ಮಲ್ಪುವಾ ಅಂತ ಅಂತಾರೆ. ಕೂಷ್ಮಾಂಡ ದೇವಿಗೆ ತುಂಬ ಪ್ರಿಯವಾದದ್ದು ಈ ಸ್ವೀಟು. ಹಾಗಾಗಿ ನಾಳೆಯ ದಿವಸ ಕೂಷ್ಮಾಂಡ ದೇವಿಯ ಆರಾಧನೆ ಇದೆ. ಎಲ್ಲರೂ ತಪ್ಪದೆ ಈ ಸಿಹಿಯನ್ನು ಮಾಡಿ ನೈವೇದ್ಯ ಮಾಡಿರಿ ಅಂತ ಹೇಳ್ತೀನಿ. ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿರಿ. ನಾನಿಲ್ಲಿ ಮೊದಲಿಗೆ ಒಂದು ಬೌಲಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲು ಗೋಧಿ ಹಿಟ್ಟಿಗೆ ಅರ್ಧದಿಂದ ಮುಕ್ಕಾಲು ಬಟ್ಲಾಗಷ್ಟು ಮಿಲ್ಕ್ ಪೌಡರನ್ನು ತೊಗೊಂಡಿದ್ದೀನಿ, ಹಾಲಿನ ಪುಡಿ. ಹಾಲಿನ ಪುಡಿ ಇಲ್ಲ ಅಂದರೂ ಸಹ ನೀವು ಹಾಲನ್ನು ಬಳಸಿ ಮಾಡ್ಬೋದು. ಇದಕ್ಕೆ ಒಂದು ಚಮಚದಷ್ಟು ಸಕ್ಕರೆ ಹಾಕಿ ಮೊದಲಿಗೆ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿರಿ, ಮೈದಾ ಹಿಟ್ಟಿಂದ ಈ ಒಂದು ಸ್ವೀಟ್ ರೆಸಿಪಿಯನ್ನು ಮಾಡ್ತಾರೆ. ಆದರೆ ಮೈದಾ ಹಿಟ್ಟು ನಾನು ಬಳಸೋದಿಲ್ಲ. ಆದಷ್ಟು ಮೈದಾ ತಿನ್ನೋದು ಅವಾಯ್ಡ್ ಮಾಡಬೇಕು, ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ನಾನು ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಮೈದಾ ಹಿಟ್ಟು ಬಳಸೋರು ಮೈದಾ ಹಿಟ್ಟು ಒಂದು ಬಟ್ಲು, ಅರ್ಧ ಬಟ್ಲು ಚಿರೋಟಿ ರವೆ, ಹಾಲಿನ ಪೌಡರು ಕಾಲು ಬಟ್ಲು ಹಾಕಿ ಹಾಲಿನಲ್ಲಿ ಕಲಸಿ ಈ ಥರ ಮಾಡ್ಕೋಬೋದು. ನೋಡಿರಿ, ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ಹೀಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಹಾಲು ಸಹ ಹಾಕ್ಕೊಂಡು ಹಾಲಿನಲ್ಲಿನೇ ಹಿಟ್ಟನ್ನು ಕಲಿಸ್ಬೋದು. ಈ ರೀತಿ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು. ಈಗ ಇದನ್ನು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡೋಣಂತೆ. ಅಷ್ಟರೊಳಗೆ ಸಕ್ಕರೆ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ನೀರನ್ನು ಹಾಕಬೇಕು. ಸಮ ಸಮ ನೀರು ಹಾಕಬೇಕು. ಇದು ಒಂದೆಳೆ ಪಾಕ ಏನು ಬರೋಷ್ಟಿಲ್ಲ. ಸಕ್ಕರೆ ಚೆನ್ನಾಗಿ ಕರಗಬೇಕು. ನಮಗೆ ಕೈಗೆ ಅಂಟಬೇಕು. ಅಂಟು ಥರ ಆದರೆ ಸಾಕು, ಅಷ್ಟಾದರೆ ಸಾಕು. ಪಾಕ ಎಳೆ ಪಾಕ ಏನು ಬೇಡ. ಹಾಗಾಗಿ ಸಕ್ಕರೆನ ಚೆನ್ನಾಗಿ ಕರಗಿಸ್ಕೊಂಡು ಒಂದು ಕುದಿ ಬಂದರೆ ಸಾಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರನ್ನು ಹಾಕಿ ಚೆನ್ನಾಗಿರುತ್ತೆ ಪರಿಮಳ. ಮತ್ತು ನೀವು ಬೇಕು ಅಂದರೆ ಕೇಸರಿ ದಳವನ್ನು ಸಹ ಇದಕ್ಕೆ ಸೇರಿಸ್ಕೋಬೋದು. ಸ್ನೇಹಿತರೆ, ಈ ಸ್ವೀಟು ತುಂಬ ರುಚಿಯಾಗಿರುತ್ತೆ, ಟ್ರೈ ಮಾಡಿರಿ. ಮೈದಾ ಹಿಟ್ಟು ಬಳಸೋರು ಮೈದಾ ಹಿಟ್ಟು ಹಾಕ್ಕೊಂಡು ಚಿರೋಟಿ ರವೆ ಅರ್ಧ ಬಟ್ಲು ಹಾಕ್ಕೊಂಡು ಮಿಲ್ಕ್ ಪೌಡ್ರ್ ಇದ್ದರೆ ಹಾಕ್ಕೊಳ್ರಿ, ಇಲ್ಲ ಅಂದರೆ ಹಾಲು ಹಾಕಿ ಕಲಿಸ್ಕೊಳ್ರಿ. ನಾನಿಲ್ಲಿ ಮೈದಾ ಬಳಸ್ತಾ ಇಲ್ಲ, ಗೋಧಿ ಹಿಟ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿರಿ. ನೋಡಿರಿ, ಈಗ ಕುದಿ ಬರ್ತಾಯಿದೆ. ಈ ರೀತಿಯಾಗಿ ಕುದಿ ಬಂದ ಮೇಲೆ ನಾವು ಒಂದು ಸಲ ಚೆಕ್ ಮಾಡ್ಕೋಬೇಕು. ಬಿಸಿ ಇರುತ್ತೆ ನೋಡಿಕೊಂಡು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಈ ರೀತಿ ಚಮಚದಲ್ಲಿ ಹೀಗೆ ನೋಡಿದ್ರೆ ನಮಗೆ ಕೈಗೆ ಅಂಟಬೇಕು. ಅಂಟ್ತಾ ಇದೆ ಅಂತಂದರೆ, ಜಿಗಿ ಜಿಗಿ ಆಗಿದೆ ಅಂದರೆ ಅದು ಪಾಕ ಆಗಿದೆ ಅಂತ. ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಈಗ ಮಲ್ಪುವ ಮಾಡಲಿಕ್ಕೆ ಶುರು ಮಾಡೋಣಂತೆ. ಇದು ಅರ್ಧ ಗಂಟೆ ನೆನಿಬೇಕು ಹಿಟ್ಟು. ನೋಡಿರಿ, ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಕಲಸಿಟ್ಟು ಅರ್ಧ ಗಂಟೆ ಆಗಿದೆ. ಹೀಗೆ ಒಂದು ಸಲ ಚೆನ್ನಾಗಿ ಕಲಿಸ್ಕೊಳ್ರಿ. ನಿಮಗೆ ಗಟ್ಟಿ ಅನ್ನಿಸ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ರಿ. ತುಂಬ ನೀರು ಮಾಡಿಕೊಂಡ್ರೂ ಬರೋದಿಲ್ಲ ಅದು, ಮತ್ತು ತುಂಬ ಗಟ್ಟಿ ಆಗಿಬಿಟ್ರು ಅದು ಒಡ್ಕೊಂಡಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ನೀವು ಹದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕು. ಈಗ ಒಂದು ಸ್ವಲ್ಪ ಹಾಕಿದ್ದೀನಿ ಎಣ್ಣೆಗೆ. ಎಣ್ಣೆನೂ ಚೆನ್ನಾಗಿ ಕಾದಿದೆ. ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಮಾಡ್ಕೋಬೇಕು. ತುಂಬ ಜೋರಾಗಿ ಉರಿ ಇಟ್ಕೊಂಡ್ರೆ ಒಳಗಡೆ ಆಗೋದಿಲ್ಲ. ಹೀಗೆ ಒಂದು ಚಮಚದಷ್ಟು ಹಿಟ್ಟನ್ನು ಎಣ್ಣೆಗೆ ಬಿಡಬೇಕು. ಹೀಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ರೆ ಅದು ತಾನಾಗಿಯೇ ಮೇಲೆ ಎದ್ದು ಬರುತ್ತೆ. ನೋಡಿರಿ, ಹೀಗೆ ಕಾಣಿಸ್ತಾ ಇದೆಯಲ್ಲ, ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಟ್ರೈ ಮಾಡಿರಿ. ನೀವು ಒಂದು ಸ್ವಲ್ಪ ಮಾಡ್ಕೊಂಡು ನೋಡಿರಿ, ಚೆನ್ನಾಗಿ ಬರ್ತಾ ಇದೆ ಅಂದರೆ ಇನ್ನೊಂದು ಸಲ ಯಾವಾಗಾದರೂ ನೀವು ಈ ಸ್ವೀಟ್ ರೆಸಿಪಿಯನ್ನು ಮಾಡ್ಕೋಬೋದು. ದೀಪಾವಳಿಯಲ್ಲಿ ಸಹ ಈ ರೆಸಿಪಿಯನ್ನು ಮಾಡ್ಕೋಬೋದು ಸ್ನೇಹಿತರೆ. ಈಗ ಹಬ್ಬ ಇದೆಯಲ್ಲ, ಹಾಗಾಗಿ ಕೂಷ್ಮಾಂಡ ದೇವಿಗೆ ತುಂಬ ಪ್ರೀತಿಕರವಾದದ್ದು ಇದು ಮಲ್ಪುವ. ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿರಿ, ಈ ಥರ ಬನ್ ಥರ ಆಗುತ್ತೆ. ಮತ್ತು ಈಗ ಇನ್ನೊಂದು ಸೌಟ್ ಹಾಕ್ತಾಯಿದ್ದೀನಿ. ಚಿಕ್ಕದೊಂದು ಸೌಟ್ ತೊಗೊಳ್ರಿ, ಅದರಲ್ಲಿ ಒಂದು ಸೌಟ್ ಹಾಕಿದ್ರೆ ಸಾಕು. ಹೀಗೆ ಒಂಚೂರು ಎಣ್ಣೆ ಹೀಗೆ ಮಾಡ್ತಾಯಿದ್ರೆ ತಾನಾಗಿಯೇ ಮೇಲ್ಗಡೆ ಬಂದುಬಿಡುತ್ತೆ. ನಿಧಾನಕ್ಕೆ ಸಣ್ಣ ಉರಿಯಲ್ಲಿ ಇದನ್ನು ಕರ್ಕೋಬೇಕು. ಆವಾಗ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಇಲ್ಲ ಅಂದರೆ ಮೇಲ್ಗಡೆ ಎಲ್ಲ ಕಪ್ಪಾಗುತ್ತೆ, ಒಳಗಡೆ ಹಸಿ ಇರುತ್ತೆ ಹಿಟ್ಟು. ಅದಕ್ಕೋಸ್ಕರ ಮಿಲ್ಕ್ ಪೌಡ್ರ್ ಹಾಕಿರ್ತೀವಲ್ವ, ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಿಂದೆ ಹೇಳಿದ್ನಲ್ಲ ನಿಮಗೆ, ಆ್ಯಕ್ಚುಲಿ ಈ ಸ್ವೀಟನ್ನು ಮೈದಾ ಹಿಟ್ಟಲ್ಲೇ ಮಾಡೋದು. ಮೈದಾ ಹಿಟ್ಟು ಅವಾಯ್ಡ್ ಮಾಡಬೇಕು, ಅದಕ್ಕೋಸ್ಕರ ಗೋಧಿ ಹಿಟ್ಟಲ್ಲಿ ಟ್ರೈ ಮಾಡೋಣ ಅಂತ ಮಾಡಿದೆ. ತುಂಬ ಚೆನ್ನಾಗಿತ್ತು ಸ್ವೀಟು, ನನಗೇನೋ ಇಷ್ಟ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿರಿ ಸ್ನೇಹಿತರೆ. ಹೀಗೆ ಎರಡೂ ಬದಿಯಲ್ಲೂ ಕೆಂಪಗೆ ಗೋಲ್ಡನ್ ಬ್ರೌನ್ ಆಗೋ ತನಕನೂ ಚೆನ್ನಾಗಿ ಕರೆದ್ಬಿಟ್ಟು ತೆಕ್ಕೊಂಡು ಪಾಕದಲ್ಲಿ ಹಾಕಬೇಕು. ಅದು ಸ್ವಲ್ಪ ಬಿಸಿ ಇದ್ದಾಗನೇ ಪಾಕಕ್ಕೆ ಹಾಕಿದರೆ ನೀವು ಪಾಕ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ತುಂಬ ಮೆತ್ತಗೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿಂದರೆ ಕ್ರಿಸ್ಪಾಗಿ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಹೊತ್ತಿಟ್ಟರೆ ಸಾಫ್ಟಾಗೂ ಸಹ ಇರುತ್ತೆ. ನೋಡಿರಿ, ಈ ಥರ ಒಳ್ಳೆ ಗೋಲ್ಡನ್ ಬ್ರೌನ್ ಆದಮೇಲೆ ಇದನ್ನು ತೆಗೆದುಬಿಟ್ಟು ಪಾಕಕ್ಕೆ ಹಾಕೋಣಂತೆ. ಈಗ ನೋಡಿರಿ, ಪಾಕ ಸ್ವಲ್ಪ ಬಿಸಿ ಇದೆ. ಹಾಗೆ ಬಿಸಿ ಇದ್ದಾಗೇ ಇದನ್ನು ಹಾಕಿದ್ರೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿರಿ, ಹೀಗೆ ಚೆನ್ನಾಗಿ ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಹಾಕ್ಕೊಂಡು ಒಂದು 2-3 ನಿಮಿಷ ಪಾಕದಲ್ಲಿನೇ ಇದನ್ನು ಹಾಗೆ ಬಿಟ್ಬಿಡಬೇಕು. ಆಮೇಲೆ ಒಂದು ಸ್ವಲ್ಪ ಯಾವುದಾದ್ರೂ ಒಂದು ಚಮಚವನ್ನು ತಗೊಂಡು ಸ್ವಲ್ಪ ಒತ್ತಿ ಪಾಕವನ್ನು ತೆಗೆದುಬಿಟ್ಟು ಒಂದು ತಟ್ಟೆಗೆ ಹಾಕಿ ಇಟ್ಕೊಳ್ಳೋದು. ತುಂಬ ರುಚಿಯಾಗಿರುತ್ತೆ. ಈ ಸ್ವೀಟನ್ನು ಟ್ರೈ ಮಾಡಿರಿ ಸ್ನೇಹಿತರೆ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಡಿಫ್ರೆಂಟ್ ಆದಂಥ ಒಂದು ಸಿಹಿ ಪದಾರ್ಥವನ್ನು ನಿಮಗೆ ತೋರಿಸಿದ್ದೀನಿ ಸ್ನೇಹಿತರೆ. ಹಬ್ಬಗಳಿದ್ದಾಗ ಈ ಥರ ಡಿಫ್ರೆಂಟಾಗಿ ಏನಾದರೂ ಸಿಹಿ ಮಾಡಿದ್ರೆ ಮನೆಯಲ್ಲಿ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಯಾವಾಗಲೂ ಒಂದೇ ಥರ ಅಂದರೆ ಬೋರ್ ಆಗುತ್ತೆ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಚೆನ್ನಾಗಾಗಿತ್ತು, ಟೇಸ್ಟು ಸಹ ಅಷ್ಟೇ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿರಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.